ನಡೀತಕ್ಕಂಥ ಬಮ್ಮುಲಿನ ಚುನಾವಣೆ, ಆ ಚುನಾವಣೆಗೆ ಏನು ನಮ್ಮ ವಕ್ತಾರರು ಈಗ ತಾನೇ ಸವಿಸ್ತಾರವಾಗಿ ಎಲ್ಲ ವಿಷಯವನ್ನು ಹೇಳಿದ್ದಾರೆ. ಇವತ್ತಿನ ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ KPCCಯ ಸದಸ್ಯರು, ಪ್ರಚಾರ ಸಮಿತಿಯ ಅಧ್ಯಕ್ಷರು, ವಕ್ತಾರರಂಥ ಲಕ್ಷ್ಮೀಪತಿರವರೇ, ಮೂರು ಬ್ಲಾಕಿನ ಅಧ್ಯಕ್ಷರುಗಳಾದಂಥ ಬೈರೇಗೌಡ್ರೆ, ಪಿ ವೆಂಕಟೇಶ್ ಅವರೇ, ಜಗನ್ನಾಥ್ ಅವರೇ, ಅದೇ ರೀತಿ ತೂಬಗೆರೆ ಬ್ಲಾಕಿನ ರವಿಸಿದ್ದಪ್ಪ ಅವರೇ, ತೂಬಗೆರೆ ಮುಖಂಡರಾದಂಥ ರಂಗ ಸಭೆಗಳನ್ನು ಮಾಡಿ ಕೊನೆಗೆ ತೀರ್ಮಾನವನ್ನು ತಗೊಂಡು ನಮ್ಮ ಹೈಕಮಾಂಡ್ ಗಮನಕ್ಕೆ ತಂದಾಗ ಏನಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮುನಿಯಪ್ಪನವ್ರು ಇರ್ಬೋದು, ನಮಗೆ ಸುಮಾ ವೀರಪ್ಪ ಮೊಯ್ಲಿಯವರು ಇರ್ಬೋದು, RG Venkatachala ಇರ್ಬೋದು, ಅದೇ ರೀತಿ ಎಲ್ಲ ಚುನಾವಣೆಗಳಲ್ಲೂ ಸಕ್ರಿಯವಾಗಿ ಪಕ್ಷದ ಸಂಘಟನೆ ಒತ್ತು ಕೊಟ್ಟಂಥ ವಿಧಾನ ಪರಿಷತ್ತಿನ ಹಿರಿಯ ಸದಸ್ಯರಂತ MLC Ravi ಅವರು, ರವಿರವ್ರ ಗಮನಕ್ಕೂ ತಂದು ಅವರು ಸಹ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ DK Shivakumar ಹತ್ರ ಮಾತಾಡಿ, ನಮ್ಮ ಲೋಕಸಭಾ ಸದಸ್ಯರಾಗಿದ್ದಂಥ ಸುರೇಶ್ ಅವರ ಹತ್ರ ಮಾತಾಡಿ ಈ ತೀರ್ಮಾನವನ್ನು ತಗೊಂಡು ಆನಂದ್ ಅವರು ಸಹ ಬಂದು ಆ ಒಂದು ಸಭೆಗೆ ಬಂದಿದ್ದಾರೆ. ಅಲ್ಲಿ ಅವರು ಬಂದು ಆ ಸಭೆಯಲ್ಲಿ ಮಾತಾಡಿ ಕೆಲವು ಮುಂದಿನ ಆಗುಹೋಗುಗಳಲ್ಲಿ ಒಂದು ಕೊಡೋದು ತಗೊಳ್ಳೋದು ಇಟ್ಕೊಂಡು ಮಾಡ್ಕೊಂಡೋಗಿ ಒಳ್ಳೆಯದಾಗಿದೆ ಅಂತ ಹೇಳಿ ಅವರು ಸಹ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಜಿಲ್ಲೆಯ ಎಲ್ಲ ಮುಖಂಡರುಗಳನ್ನು ಸಭೆಯನ್ನು ಸಹ ಕರೆದಿದ್ರು. ಆ ಸಭೆಗೆ ನಾನು ಹೋದಾಗ ಒಳ್ಳೆಯದಾಗಲಿ ತೀರ್ಮಾನ ತೊಗೊಂಡಿದ್ದೀರಿ, ನೀವು ಗೆಲ್ಸ್ಕೊಂಬನ್ನಿ ಅಂತಂತ ಹೇಳಿ ಅವ್ರಿಗೂ ನಾವು ಅವರು ಸಹ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಯಾವುದೇ ಗೊಂದಲ ಇಲ್ಲ ಇಲ್ಲಿ. ಯಾಕೆ ಕಳೆದ ಇದರಲ್ಲಿ ನಾವು ಮಾಡ್ಕೊಂಡಾಗಲೂ ಸಹ ಅವತ್ತು ನಾವು ಬೇರೆಯವ್ರನ್ನ ಅವಲಂಬಿಸ್ಕೊಂಡು ನಮ್ಮ ಅಭ್ಯರ್ಥಿನ ನಾವು ಗೆಲ್ಲಿಸ್ಕೊಂಡಿದ್ದು. ಗೆಲ್ಲಿಸಿದಾಗ ಯಾವ ರೀತಿ ಏನೇನು ಮಾಡೋದು ತದನಂತರ ಬಂದ ಚುನಾವಣೆಗಳಲ್ಲಿ ನಿಮಗೂ ಗೊತ್ತಿದೆ. ಅದಕ್ಕಾದಾಗ ಅದಕ್ಕೆ ಎಲ್ಲೋ ಒಂದು ಕಡೆ ಪರ್ಯಾಯವಾಗಿ ನಾವು ಆ ಥರದಲ್ಲಿ ಮಾಡೋಂಥವ್ರಿಗೆ ಇದನ್ನು ಪಾಠ ಕಲಿಸ್ಲೇಬೇಕಾಗ್ತದೆ.
ನಿಮ್ಮಲ್ಲಿ ಯಾವುದು ಗೊಂದಲ ಇಲ್ಲ. ಆದ್ರೆ ಏನಾಗಿದೆ ಅಂದರೆ, ನಾವು JDSನವ್ರನ್ನ ಪರ್ಟಿಕ್ಯುಲರ್ ಆಗಿ ಕೇಳಿದಾಗ, ಸರ್ ಕಾಂಗ್ರೆಸ್ನವ್ರು ಬೆಂಬಲ ಕೊಡ್ತಾರ ಅಂದರೆ ಅವ್ರು ಓಪನ್ ಆಗಿ ಖಚಿತವಾಗಿ ಹೇಳಲೇ ಇಲ್ಲ. ಕೇಳ್ರಿ, ನಮ್ಮ ಮಾಧ್ಯಮ ಮಿತ್ರರೆಲ್ಲ ಇದ್ದಾರೆ.
ನಾವು ಏನು ತೀರ್ಮಾನ ತಗೊಂಡಿರಲಿಲ್ಲ ಸರ್.
ಇಲ್ಲ, ಅವ್ರಿಗೆ ಇನ್ನೊಂದು ಏನು ಗೊಂದಲ ಅಂದರೆ, ಇಡೀ ರಾಜ್ಯದಲ್ಲಿ BJP JDS ಮೈತ್ರಿ, ನಾವು ಇಲ್ಲಿ ಇದು ಮಾಡಿಕೊಂಡ್ರೆ ಹೈಕಮಾಂಡ್ಗೆ ಯಾವ ಥರ ಉತ್ತರ ಕೊಡೋ ಅನ್ನೋ ಗೊಂದಲದಲ್ಲೇ ಮಾತಾಡಿದ್ರು ಅವರು.
ಈಗ ಅದಕ್ಕೆ ಅವರು ವರಿಷ್ಠರಾದಂಥ ದೇವೇಗೌಡರು, ಕುಮಾರಸ್ವಾಮಿ ಅವರು ಸಹ ಅಭ್ಯರ್ಥಿಗಳಾದಂಥವ್ರು ಹೋಗಿ ಕೇಳಿಕೊಂಡು ಅವರು ಪರ್ಮಿಷನ್ ಕೊಟ್ಟಿದ್ದಾರೆ.
ಅದು ನಾನು ಹೇಳ್ತೀನಿ
ಅವ್ರು ಹೇಳಿ,
ಅವ್ರು ಹೇಳ್ತಾರೆ ಬಿಡಿ ಸರ್.
ಹೇಳಿ.
ನೀವು ಹೇಳಿ.
ನಮ್ಮ ಇದು ಸ್ಥಳೀಯ ಸಂಸ್ಥೆ, ಯಾರ ಜೊತೆ ಬೇಕಾದ್ರೂ ನೀವು ಹೊಂದಾಣಿಕೆ ಮಾಡ್ಕೊಬೋದು, ಇದ್ರಲ್ಲಿ ಸಿಂಬಲ್ ಇಲ್ಲ ಅಂತ ಅವ್ರ ಸೂಚನೆ ಮೇರೆಗೆ ನಾನು ಮಾಡಿರೋದು. ಮತ್ತು ಇವಾಗ ಹಾಲು ಒಕ್ಕೂಟ ಇದರಲ್ಲೇ ಕಾಂಗ್ರೆಸ್ಸು BJP ಒಂದು ಕಡೆ ಆಗಿದೆ, JDS Congress ಒಂದು ಕಡೆ ಆಗಿದೆ. ಹೋಗಿ ಎಲ್ಲ ಇವಾಗ 13 ಕ್ಷೇತ್ರದಲ್ಲಿ ನೋಡಿರಿ, ಎಲ್ಲ ಯಾವುದು ಒಂದೇ ನಿಕಟಪೂರ್ವವಾಗಿ NDA ಅಂತ ಇಲ್ಲ. ಇದಕ್ಕೆ NDA ಏನು ಅಪ್ಲೈ ಆಗೋದಿಲ್ಲ, ಅವ್ರು ಸುಮ್ಮನೆ ಹೇಳೋದೊಂಬುದು. ಇಲ್ಲಿ ನಮ್ಮ ಸ್ಥಳೀಯವಾಗಿ ನಾವು ಯಾವ ರೀತಿ ಬೇಕೋ ಆ ರೀತಿ ಎಲೆಕ್ಷನ್ ಮಾಡಬೇಕು ಅಂತ ಒಂದು ಉದ್ದೇಶಕ್ಕೆ ನಾವಿಬ್ಬರು ಸೇರಿ ಇದು ಕೊಲಾಬ್ರೇಷನ್ ಮಾಡಿ ನಾವು ಮಾಡ್ತಾಯಿದ್ದೀವಿ.
ಒಟ್ಟಾರೆ ಇಬ್ಬರು.
ಕಾಂಗ್ರೆಸ್ಸು ರಾಷ್ಟ್ರೀಯ ಪಕ್ಷ ಮೇಲಾಗಿ ಅಧಿಕಾರದಲ್ಲಿದೆ, ಆಡಳಿತ ನಡೆಸ್ತಾ ಇದೆ. ಅಂಥ ಒಂದು ಪಕ್ಷ ಇವತ್ತು ಅಭ್ಯರ್ಥಿನ ಆಗದೆ ಬೇರೆ ಒಂದು ಪಾರ್ಟಿಯ ಅಭ್ಯರ್ಥಿಗೆ ಬೆಂಬಲ ಕೊಡೋದು ಕಾರ್ಯಕರ್ತರಲ್ಲಿ ತಪ್ಪು ಸಂದೇಶ ಕೊಟ್ಟಂಗೆ ಆಗಲ್ವಾ?
ಈಗ ಹಿಂದೆ ಪಕ್ಷಾತೀತವಾಗಿ ರಾಜ್ಯಸಭೆಗೆ ಕಾಂಗ್ರೆಸ್ಸಿಂದ ಮಾಡಿ ನಮ್ಮ ದೇವೇಗೌಡರನ್ನ ಕಳಿಸ್ಕೊಡ್ಲಿಲ್ವ ನಾವು?
ದೇವೇಗೌಡರು ಇವಾಗ ಇದ್ದಾರೆ.
ಈಗಲೂ ಇನ್ನೂ ಇದ್ದಾರಲ್ವ, ಕಳಿಸ್ಕೊಡ್ಲಿಲ್ವ? ಅದು ದೊಡ್ಡವರು ಹೈಕಮಾಂಡು ಅವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ ಅವನು ಮಾಡ್ಕೊಂಡು ಹೋಗ್ತದೆ. ಎಲ್ಲ ಪಕ್ಷಗಳಲ್ಲೂ ಇದೆ, ಅದನ್ನು ಎಲ್ಲ ಪಕ್ಷಗಳು ಮುಂದುವರ್ಸ್ಕೊಂಡಾಗ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ನೀವು ಹೇಳಿದ್ರಲ್ಲ, ಕಾರ್ಯಕರ್ತರೆಲ್ಲ ಆತ್ಮಸ್ಥೈರ್ಯ ಕುಂತದೆ ಅಂತ. ಆತ್ಮಸ್ಥೈರ್ಯ ಕುಂದಲ್ಲ, ಇನ್ನೂ ಹೆಚ್ಚಾಗ್ತದೆ. ಯಾಕೆ ಅಂದರೆ ಅವನು ಮಾಡಿರೋದ್ರು ನಾನು ಆವಾಗಲೇ ಹೇಳಿದೆ, ಇನ್ನೊಬ್ಬ ಸ್ನೇಹಿತರಿಗೆ ಹೇಳಿದೆ, ನಮ್ದು ಒಂದು ಪಾಯಿಂಟ್ ಸಿಂಗಲ್ ಪಾಯಿಂಟ್ ಪ್ರೋಗ್ರಾಮ್, ಅವನು ಸೋಲ್ಸೋದೇ ನಮ್ಮ ಗುರಿ.